ಅಪ್ಪೆ ಇರು ಅಂತಂದ್ರ ಇರ್ಲೇ ಇಲ್ಲ ನೋಡುವ. ಹಂಗ ಬಂದವನ 5:30 ಬಂದ್ರಿ, ಚಾ ಕುಡ್ದವನ ಹೋಗೇ ಬಿಟ್ನ. ಇವತ್ತೊಂದಿನ ಇದ್ದಿದ್ರ ಹಾಕಿದ್ದಿಲ್ಲನ ಅರೇದ ಆಕತ್ತಲ್ರಿ. ಹಂಗಾಗಿ ಒಲ್ಲೆ ಅಂತನ್ರಿ ಇರಾಕ. ಮತ್ತೆ ಯಾವಾಗರ ಅತ್ತಿಗೆ ಮರ ಬಂದ ಬರ್ತಾನ ನಾಡ್ರಿ ಅತ್ತಿಯಾರ. ಇಲ್ಲ ಅವರೇ ಅದಾರ ಇದ್ರ ನೀ ಇಲ್ಲ ನಮ್ಮ ಅತ್ತೆಯಾಗಿ ಇರ್ಬೇಕಿತ್ತು. ಇರ ಅಂದ್ರೆ ಇರ್ಲಿಲ್ಲ ನೋಡ, ಚಾಲ್ ಉರಿದ್ವಿ. ಅತ್ತಿಯಾರ ತಂದಿದ್ದು ಒಂದಿಟ್ಟು ಹುಚ್ಚು ಬರ್ರಿ ಅದನ್ನ ಇದನ್ನ ಅವಲಕ್ಕಿ ಇದನ್ನ ಹಲಿಪಿ ಒಂದ್ ಬೆಣ್ಣೆ ಅದು ಕಟ್ಟಿದ್ರಿ ಅತ್ತಿಗೆಮ್ಮರ. ಅಯ್ಯ ಬೆಣ್ಣೆ ಕೊಟ್ಟು ಕಳ್ಸಿದ್ರು ನಮ್ಮ ಮತ್ತೆ ಹಬ್ಬಿತ್ತು ಅವ್ರಿಗೆ ಬೇಕಾಕಿತ್ತು. ಮತ್ತೆ ಹಂಗ ಬಿಟ್ಟು ಬಂದ್ ಬಿಡ್ಬೇಕಿಲ್ಲ, ನಡೀತಿತ್ತು ಸೀತವ್ವ. ನಂಗ ಗಂಡನ ಮನೆಯಾಗ ಸೀತವ್ವ ಅಂತ ಇಟ್ಕೊಂಡಾರ್ರಿ, ತವ್ರ ಮನೆಯೊಳಗ ಲಕ್ಷ್ಮವ್ವ ಅಂತ ಕರೀತಾರ್ರಿ. ಬ್ಯಾಡ ನೀರತ್ತೀರ ನಾನು. ಇಲ್ಲ ಒಯ್ಯಿ ಹಬ್ಬ ಐತಲ್ಲಿ ನಮ್ಗೆ ಇದಾಕ ತಗೋ ಹಬ್ಬತನ, ಮತ್ತೆ ಇನ್ನೊಂದು ವಾರ ಮತ್ತೆ ಬೆಣ್ಣೆ ಕಡಿತೀವಿ ನಾವು ಅಂತಂದ್ರ ರೀ. ಹಂಗಾಗಿ ಕಟ್ಕೆಶಾರಿ ಅತ್ತಿಗೆಮ್ಮರ. ಎಷ್ಟು ಕಳ್ಸ್ಯಾರವ ಯವ್ವ ಸೀತವ್ವ. ಹಲಿಪಿ ನೋಡ ಎಷ್ಟು ಹಾಕೊಂಡ ಕಟ್ಟ್ಯಾರ. ಪಾಪ ಕಮಲವರೆಗೆ ತ್ರಾಸ ಆತು ಬಿಡು ಪಾಪ. ನೀನು ಹಂಗ ಏಕಂಕಿ ಹೊಂಟ್ ನಿಂತಿ ಪಾಪ ನೋಡಿ ಎಲ್ಲ ಮಾಡಿ ಕಟ್ಟ್ಯಾರ ನೋಡು ಅಂತ ತಾಸ್ನ್ಯಾಗ ಬೆಣ್ಣಿ ಎಷ್ಟು ಕಟ್ಟ್ಯಾರವ್ವ ಅವಲಕ್ಕಿ ಅದು ಸುಸ ತಂದಿ ಬಿಡುವ ಪಾಪ. ಬ್ಯಾಡ ಅಂತ ಹೇಳ್ಬೇಕಿತ್ತು ಪಾಪ, ಸುಳ್ಳ ಮಾಡ್ಯಾವ ನೋಡ್ದ ಅನ್ಕೊಂಡ್ ಪಾಪ. ಅಯ್ಯ ಬಿಡುದಿಲ್ರಿ ಅತ್ತಿಯಾರ ಅವ್ರು ಒಟ್ಟ ಅತ್ತಿಗೆ ಮಾರ ಕೇಳುದಿಲ್ರಿ. ಹಂಗ ಹೋಗ್ಬೇಡ್ರಿ ಮರೇ ಹೋಗ್ಬೇಡ್ರಿ, ಮತ್ ನಿಮ್ ಚಿಗವರ ಅದು ಬಂದಾರ, ಮಕ್ಳು ಅದು ಬಂದಾರ, ಅದು ವೈರಿ ತಿಂತ ಒಡ್ಡಾಡ್ಕೊಂತ ಅಂತೆ ಭಾಳ ಇದು ಚಾಲ್ ಹೊಡ್ದ್ರಿ ಇಬ್ರು ಅತ್ತಿಗೆಮ್ಮರ್ರಿ. ಅವನು ಬ್ಯಾಡ ಅಂದ್ರಿ, ಅವ್ರು ಮಾತ್ರ ಇರ್ಲಿ ಕಟ್ತೀವಿ ನಾವು, ಏನ್ ಮಾಡಕತ್ರ ಏನು ಎಷ್ಟೊತ್ತಿನ ಕೆಲಸ ಮಾಡ್ತೀವಿ ಅಂತ ಮಾಡೇ ಬಿಟ್ರಿ. ಊರಾಗ ಆರಾಮದಾರ ರೀ ಅತ್ತಿಗೆಮ್ಮರ ಎಲ್ಲಾರು ರೀ? ಹ್ಞೂ ರೀ ಚಿಗವ್ರ ಆರಾಮದಾರ ನೋಡ್ರಿ. ಅಲ್ಲೇ ಕಾಕಾರ ಅದು ಆರಾಮದಾರ್ರಿ, ನಿಮ್ಮ ಅತ್ತಿಯಾರ ಮಾವಾರ ಆರಾಮದಾರಲ್ರಿ ಅಲ್ಲಿ? ಹ್ಞೂ ರೀ ಎಲ್ಲಾರು ಆರಾಮದಾರ ನೋಡ್ರಿ. ಎಷ್ಟು ಕಟ್ಟ್ಯಾರ್ರಿ ಎಲ್ಲ ಅಕ್ಕಾರದು ಬಾ ಮಾಡಿ ಕಟ್ಟಾರ ಬಿಡ್ರಿ ತಿನಿಸು ಬೆಣ್ಣಿ ಅದು. ಯವ್ವ ಹಿಂಗವ ಹೋದ್ಲ ಅಂದ್ರ ಒಟ್ಟ ಖಾಲಿ ಖಾಲಿ ಒಟ್ಟ ಕಳ್ಸೋದಿಲ್ಲ, ಒಂದ್ ದಿನಾರ ಹೋಗಿ ಬರ್ಲಿಕ್ಕಿ. ಏನಾರ ಇದ್ದಿದ್ ಪಾಪ ಮಾಡೇ ಕಳಿಸ್ತಾರ ನೋಡಿ, ಇಂಥ ಕೊಡೋದಿಲ್ಲ ಅನ್ನಂಗಿಲ್ಲ ನೋಡು. ಗನ ಚಲೋ ಅದಾರ ಇಬ್ರು ಅವ್ರ ಅತ್ತಿಗೆಮ್ಮರು. ಚಿಗವ್ರ ಒಂದೆರಡು ಬ್ಯಾಡ್ಸ್ರಿ ಇದನ್ನ ಅವಲಕ್ಕಿ ಇವನ್ನ ಹಲಿಪಿ ತಗೋರಿ. ಏ, ಈಗ ಚಾ ಕುಡ್ದೇನ್ರಿ, ನಾ ಮತ್ತೆ ನಾಷ್ಟಾದಾಗ ತಿಂತೇನೆ ಹೇಳ್ರಿ ಅತ್ತಿಗೆಮ್ಮರ. ಹುಡುಗ್ರಿ ಏ ಅವರು ಅವಲಕ್ಕಿ ತಿಂದ್ರವ. ನೀನು ಇದನ್ನ ಚಾದ ಕಾಸು ಕೊಡಕತ್ತಿದ್ದೆಲ್ಲ ಅಪ್ಪ್ಯಾಗ, ಅಪ್ಪ ಇರಂದ್ರೆ ಇರ್ಲೇ ಇಲ್ಲ ನೋಡು ಒಟ್ಟ. ಆಗ ತಿಂದ್ರವ ಅವ್ರ ಅವಲಕ್ಕಿ ಹಲಿಪಿ ಅದು. ಹೌದನ್ರಿ, ಚಲೋ ಆತ್ ಬಿಡ್ರಿ. ಹಾ ಇರುದಿಲ್ರಿ ಅವ, ಒಂದೇ ದಿನ ನೋಡ್ರಿ ಹಂಗ ಬಂದು ಕಳಿಸ್ತಾವನ. ಮತ್ತು ಲೇಟ್ ಆಗಿತ್ತಂದ್ ಇರ್ತಿದ್ನ, ಇನ್ನು ಬೆಳಕಿತ್ತಲ್ಲ. ನಾನು ಚಾಲು ಉರ್ದೇರಿ ಇರಿ ಇರ ಅಂತಂದ ಒಲ್ಲೆ ಅತ್ತಿ ಹೊಕ್ಕಿನ ಮತ್ತೆ ಬರ್ತೇನೆ ಅಂತಂದು ಹೋಗೇ ಬಿಟ್ಟು ನೋಡ್ರಿ.
ಚಲೋ ಆತು, ಮೂರು ಮಂದಿ ತಲೆ ಗುಡ್ಕೊಂತ ಕುಂತ ಮಾತಾಡ್ಕೊಂತ ಕುಂತ ಬಿಟ್ರೆ ಮುಗೀತ. ನನ್ನ ಬೇಕಾದೇ ನೀ ಅನ್ನೋದ ಖಬರ್ ಇರಂಗಿಲ್ಲ ಇವ್ರಿಗೆ ಅಂಕರ. ಏನಕ್ಕೆ ತವ್ರ ಮನ್ಯಾಗಿದ್ದ ತಂದ್ಲು ಇವ್ರು ಹಂಗ ಹಿರಿ ಹಿರಿ ಹಿಗ್ಗೆ ಬಿಡ್ತಾರ ಹಂಗ.
ಆರಾಮದಿಯಾ ಪ್ರೇಮ?
ಹ್ಞೂ ಅಕ್ಕ, ಆರಾಮದೇವ, ನೀವು ಆರಾಮದೀರಾ?
ಹ್ಞೂ ಆರಾಮದೇವಿ ನೋಡು. ಅಲ್ಲಿ ಊರಾಗ ಆರಾಮದಾರ? ಮೊನ್ನೆ ಊರಿಗೆ ಹೋಗಿದ್ದಲ್ಲ, ಎಲ್ಲಾರು ಆರಾಮದಾರ ಅಲ್ಲಿ?
ಹ್ಞೂ ಅಕ್ಕ, ಆರಾಮದಾರ ಎಲ್ಲಾರು.
ನೋಡ್ ನೋಡಿಕಿನ್ ಹೆಂಗ್ ಹೋಕತಿ ಹೊಳ್ಳಿ ತಾಕಿ ಅಕ್ಕಿ ಕೇಳ್ಯಾಳ, ನಾನು ನಿಮ್ಮ ಊರಾಗ ಹೆಂಗದಾರ ಕೇಳ್ಬೇಕು ಅನ್ನೋದ್ರ ಒಂದು ಈಟ್ ಹೆಸರನ್ನ ಊರಾಗಿದ್ದ ಚಿಗೋ ಬಂದಾಳ. ಇಷ್ಟ ತಲೆ ಹಿಡ್ಸಿಲ್ಲ ಸೀತಾವ ಆಕಿ ಬಂದು. ಮತ್ತು ನಿಮ್ಮ ಆಕಿ ಅತ್ತಿಯಮ್ಮ ಚಿಗವ್ವ ಬಂದು ವಾರ ಆತು, ಒಂದಿನ ಕುಂತು ನಿಂತು ಮಾತಾಡೋದಿಲ್ಲ ನೋಡು. ಕೆಲಸ ಏಟ ಮುಂದೆ ಒಲಿ ಮುಂದೆ ನಾನ ಮಾಡೋದೆ, ಮ್ಯಾಗಿನ ತೆರ ಮುರಿ ಮಾಡೋದು, ಮಕ್ಕಳದು ಏನು ತಲೆ ಹಿಡಿಸೈತೆ ಯವ್ವ ಎಲ್ಲರ ಇದು.
ಹೋಲ್ ಬಿಡ್ರಿ ಅತ್ತೆಯರ, ಮತ್ತೆ ಇಟ್ಟು ಮಾತಾಡೋದು ಮತ್ತೆ ಕಿವಿಗೆ ಹಾಕೊಂಡು ಮತ್ತೆ ನಂದ ಮಾತಾಡಕತ್ತಾರಂತ ಮತ್ತೆ ಹುಯಿ ಅನ್ನತ್ತ ಇನ್ನು ಮತ್ತೆ ಗಂಡ್ ಮಕ್ಳ ಮನೆ ಬರೋ ಹೊತ್ತಾಗೈತಿ. ಇರ್ಲಿ ಬಿಡ್ರಿ ಅತ್ತೆಯರ, ಮತ್ತೆ ಆಕೆ ಸ್ವಭಾವನ ಹಂಗೈತಿ. ಅಂದ್ರು ರೀ ನಾವು ಬಂದಿರ್ತೀವ್ರಿ ಅತ್ತಿಗೆ ಮರ, ತೀರ ಹಿಂಗೆ ಮಾಡಬಾರ್ದ್ರಿ. ಚಂದ ಕುಂತು ನಿಂತು ಮಾತಾಡೋದೊಟ್ಟು ಇಲ್ಲ ಇಲ್ಲ ನೋಡ್ರಿ ಅವ್ರಿಗೆ. ಇರ್ಲಿ ಬಿಡ್ರಿ ಸಿಗೋರಕ್ಕೆ ಸ್ವಭಾವನ ಹಂಗೈತಿ.
ನೋಡು ನೋಡು, ಎಲ್ಲರೂ ಹೆಂಗೆ ಆಡ್ಕೊಳತ್ತಾರ ಪೀಸ ನನಗೇನು.
ಇವನ್ನ ಒಂದ್ ಡಬ್ಬಿಗೆ ಹಾಕುವ ಸೀತವ. ಇದನ್ನ ಬೆನ್ನಿ ಮತ್ತೆ ಕಾಯಕ್ ಇಡ್ತಿದ್ರೆ ಇಟ್ಬಿಡ್ರಿ, ಒಲಿ ಖಾಲಿ ಐತಿ ಈಗ. ಮತ್ತೆ ಈಗ ಅಡಿಗೆ ನಿಂತ್ರ ಆಗುದಿಲ್ಲ. ಅವಲಕ್ಕಿ ಒಂದ್ ತೆಗೆದಿಡು. ರೂಪವ, ನೀ ಹೇಳುವ, ನೀನು ಬೆನ್ನಿ ಅದು ಕಸಕ್ ಇಡುವ ಒಂದಿಟ್ಟಕ್ಕಿನೂ. ಈಗ ಊರಾಗಿದ್ದ ಬಂದಾಳ, ಬ್ಯಾಸರ ಕತಕಿ. ಹ್ಞೂ ಅವ ಆತ, ಇಡ್ತೇನೆ, ಕಸಕ್ ಇಡ್ತೇನೆ. ಇಲ್ಲಿ ಬಿಡ್ರಿ ಅತ್ಯಾರ, ಅವರು ಪಾಪ ಅವ್ರನ್ನ ಯಾರು ಬಿಡಿಸ್ಬೇಕಲ್ಲಿ, ಅವ್ರದ್ದು ಹೊರೆ ಜಗ್ ಮಾಡಿ ಬಂದಿರ್ತಾರ. ಮತ್ತೆ ನಿಮ್ಮನ್ನ ಬಿಡಿಸೋದು ಯಾರ್ರಿ ಅತ್ತಿಯಮ್ಮರ? ಈಗ ಇಲ್ಲಿ ತಡೆಯೋದು ಪ್ರೇಮಿ ಊರ್ ಹಡಿಬಿಟ್ಟು ಇದ್ಲಂದ್ರ ಒಂದ್ ಈಟ್ ಗಿಡ ಮುಟ್ಟಿಸ್ಕೊಡೋದಿಲ್ಲ, ಒಂದ್ ಎಲಿ ಹರಿದು ಕೊಡ ಅಂದ್ರ ಏನೀಕಿ ಬಂಗಾರ ಕೊಟ್ಟಂಗ್ ಮಾಡ್ತಾ ಊರ ಬಿಡಾಳಿ. ಹರ್ಕೊಂಡೋಕಿನ್ ತಡಿ ನಾನು ಈಗ ಇಲ್ಲಕ್ಕಿ ಹೊರಗದ ಹೊರಗಿಲ್ಲ, ಹರ್ಕೊಂಡೋಕಿನ್ ತಡಿ. ನಾಳೆ ಹೆಂಗೋ ಅಮಾಸೆ ಇದೈತಿ, ಬೇಕಾಕವೆ ಚರಗಿಗೆ ಅದು ಹಾಕಕ, ಬಾಕ್ಲಿಗೆ ತೋರ್ನಾದ ಕಟ್ಟಾಕ. ಮಸ್ತ್ ಸಿಕ್ಕು ನೋಡಿ ಎಲ್ಲಿ ಅಂತ ಚಲೋ ಅದಾವು. ಅಂದನು ಇಲ್ಲ ಒಳಗಿರ್ಬೇಕು. ಬಾಯ್ ತಗೊಂಡ್ ಬಿದ್ದತೇನ, ತಿಂದ ತಿಂದು ಮಕ್ಕೊಂಡ್ಬಿಡ್ತೈತೆ ಮಧ್ಯಾಹ್ನ. ಅವ್ವ, ಒಂಚೂರು ಹಂಗ ತಲೆ ಕೊಟ್ಟೇನಿ ತೆಲಗುಂಬಿಗೆ. ಹೂವ ನಿದ್ದಿ. ಯಾವಾಕಿ ಹಾ ಮಾವಿನಲ್ಲಿ ಹರ್ಕೊಂಡು ಹೊಂಟಾಕಿ ನಿಮ್ಗ ಬೆಳೆಸಂಗಾಗೈತಿ ಬಿಡ್ಲೆ ಹಡ್ಬಿಟ್ಟು ಯಾವಾಗ ನೀನೆ? ಅಯ್ಯೋ ಅಯ್ಯೋ, ಇದು ದಬ್ಬಿಕ್ಲಿ ಮತ್ತ ಬೇಯಕತ್ರ ಹರಿತೈತ್ ನೋಡಿದು ಮಾರ್ ಮನೇಲಿ. ಯಾವಕ್ಕೆ ನೀಕಿ ಮಕ ಹೊಳ್ ತೋರಿಸುವಲ್ಲ ನೋಡು. ಪೀಡ ಎದ್ದ ಬಂತ ನೋಡಿದ್ ಕನಸು ಗಿನಸು ಬಿದ್ದಿತ್ತೇವ ಹೊಕ್ಕಿನ ಯವ್ವ ಸಾಕು, ಕರಿನ ಹರಿತಾ ಆಕಿ ಮತ್ತೆ ನಾನು ನೋಡಿಲ್ಲ ಅಂದ್ರೆ. ಏ ಏ ಏ ಏ, ಅಯ್ಯೋ ಇವಳ ಹೋಗೇ ಬಿಟ್ಟು ನೋಡು. ಬಿತ್ರಿ ಹಾಯ್ಲೆ ಎತ್ತ ಮಾಡ್ತೇನೆ ನಿನ್ನ. ಯಾಕಂತ ಗೊತ್ತಾಗಿದ್ರೆ ಮಾಡ್ತಿದ್ ನೀನು ಮನಿ ತನ ಬಂದು ಜುಪ್ರಿನ ಕೇತಿದ್ ನೀನು. ಹೋಗ್ ಹೋಗ್, ಇವತ್ತ ನಿನ್ನ ನಸೀಬ ಚಲೋ ಐತಿ, ನನ್ನ ಕೈ ಸಿಕ್ಕಿಲ್ಲ ನೀನು, ಹೋಗ್. ಒಂದೀಟ್ ಕಣ್ಮರಿ ಆಗಂಗಿಲ್ಲ ನೋಡು. ಒಂಚೂರೇ ನಿದ್ದೆ ಗಿದ್ದೆ ಮಾಡೋಣ ಬೇಡ ನಾವು ಇವಕ್ಕನ ಕಾಯ್ಕೊಂತ ಕುಂದಿರ್ಬೇಕನ? ಎಂತ ಚಂದ ಬೆಳೆಸಿರ್ತೇವಿ, ಬಂದು ಉಗುರುಗೈಲಿ ಚೂಟಿ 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 ಚಂದಗ ಮಾವಿನ ಗಿಡ ಬೆಳಿವಲ್ತದ. ಮಾರ್ ಮಣ್ಣಲ್ಲಿ ಬೇಕಂದ್ರ ಬೆಳೆಸ್ಕೋಬೇಕು ತಾವು ಮನೆ ಮುಂದೆ. ಹೊಟ್ರನು ಇವಕ್ಕ ಮಂದಿ ಮನೆ ಬಂದೆಲ್ಲ ಹಾ ಮಾಡ್ತಾವ.
ಅವ್ವ, ಏನು ಬಿಸಿಲು ಏನು ತಾನ. ಮೊದ್ಲು ಹೋಗಿ ಇದು ತಂಪನ ಮಜ್ಜಿಗೆ ಮಾಡ್ಸ್ಕೊಂಡು ಕುಡಿತೀನಿ. ನಾವು ಮನೆಗೆ ಬಿಸಿಲತ್ತು ಬಂದೇನಿ. ನಾವು ಇದ್ರ ಮಸಡಿ ನೋಡಿದ್ರದು ಕಪ್ಪಿನ ಹೋಗ್ತಾರ ಕತೆ ಹೆಂಗೆ ನಿಂತಾವಳು ಅವಳು ಅವಳತ್ತ ಕಡೆ.
ಏನ್ರಿ ಗೊಣಗಾಕತ್ತೀರಲ್ಲ? ಊರು ಉದ್ದಾರ ಆಗು ಮಾಡೋದು ಮುಗಿತಾನ ಇನ್ನೂ ಐತೆ?
ನಾವು ಅಲ್ಲೇ ಕುಂದ್ರ ಅಂದ್ರ ನೋಡು, ಇನ್ನೂ ಒಟ್ಟು ಕುಂದ್ರಲಿಲ್ಲ. ಹಂಗ ಚಲೋ ಆತು ಮನೆಗೆ ಬಂದು ಕೂಟ್ಲೇನ ಪುರಾಣ ಬಿಗಿದ ಬಿಗಿದ ಇನ್ನ.
ಹಾ, ನೀನೊಬ್ಬ ಕಮ್ಮಿ ಆಗಿದ್ ನನಗ ಒಟ್ಟ ಒಟ್ಟ ಅನ್ನಕ.
ನಡಿಲೇ, ಬಿಸಿಲು ಹತ್ತಿ ಬಂದೇನು, ಒಟ್ಟು ಮಜ್ಜಿಗೆ ಮಾಡಿಕೊಡು ನಡಿ.
ಊರು ಉದ್ಧಾರ ಮಾಡಿ ಬಂದು ದಣದಿ. ಹಾ, ಮಾಡ್ಕೊಡ್ತೇನೆ.
ಮಾಡ್ಕೊಡ್ತೀನಿ ಇಲ್ಲ ಮಜ್ಜಿಗೆ ನೀನೆ ಕಣ್ಣು ಪಿಳ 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 ಬಿಡೋದು ನೋಡಕ್ಕಿ ಹ್ಞೂ ಕೊಡೆ. ಕೇಳೋ ಬದ್ಲಿ ನಾನು ಒಂದಿಟ್ಟು ಮಜ್ಜಿಗೆ ಕಡ್ಕೊಂಡು ಕುಡಿತೀನಿ. ಅವನೇ ಮತ್ತೆ ಒದರಾಡ್ತತೀನಿ ರಾಕ್ಷಸ ಒದರ್ತಂಗೆ. ಕೇಳೋಕಿನ ಮಾಡ್ಕೊಂಡು ಕುಡಿದು ಲೇಸು.
ನೋಡ ನೋಡ, ಇಲ್ಲ ಬೇಕು ನಾನು ನಿಂತೇನಿ, ಅದಕ್ಕೆ ಹಿಂಗೆ ನಿಂತಿ ಅಂತ ಕೇಳೋದಿಲ್ಲ ನೋಡು. ಮಜ್ಜಿ ಕುಡಿತಾನ ತಂಪನು, ಕುಡಿಪಾ ಕುಡಿ, ತಣ್ಣಗಾಲಿ ಹೊಟ್ಟಿ.
ಯವ್ವ, ನಾಳೆ ಅಮಾಸಿ, ಬಡ ಬಡ ಓಸು ಬಾಂಡೆ ಕುಡ್ಸ್ಕೊಂಡಷ್ಟು ತಿಕ್ಕಿನಿ ಯವ್ವ. ಮತ್ತು ಮುಂಜಾನೆ ಬಡ ಬಡ ಕಸ ಹೊಡೆದು ಕಲ್ಲೊಳಗಿಂದ ಒಬ್ರು ಒರೆಸೋದು, ಹೊರಗಿಂದ ಒಬ್ರು ಅಂಗಳ ಬಕ್ಲ ಮಾಡಿ ರಂಗೋಲಿ ಹಾಕಿ ನೀರು ಕಾಸಕ್ಕಿಟ್ಟು ಬಡ ಬಡ ಒಬ್ಬೊಬ್ರು ಜಳಕ ಮಾಡಿ ಬಂದ್ವಿ ಅಂದ್ರೆ ಮತ್ತು ಅಮಾಸಿಗೆ ಅಡುಗೆ ಅದು ಮಾಡಕ್ಕೆ ಬರ್ತೈತಿ. ಮತ್ತು ಮುಸ್ರಿ ಬಾಂಡೆ ಇಟ್ಕೊಂಡು ಮತ್ತು ಮುಂಜಾನೆ ಒಂದು ಅರ್ಧ ತಾಸು ಯವ್ವ ಬೇಷ್ ಆತು ಬಿಡವ. ಈಗ ತಿಕ್ಕಿದ್ದು ಓಸು ತಿಕ್ಕಿದ್ನೆ, ಒಂದಿವ್ಸ ಕಟ್ಟಿಗೆ ಮುರಿದು ಒಳಗಿಡ್ತೇನೆ, ಮತ್ತು ನಸಕ್ನ್ಯಾಗ ಆಗೋದಿಲ್ಲ. ಅದಕ್ಕೆ ಈಗ ಹೊಸ ಮುರ್ಕೊಂಡು ಇಟ್ಕೊಂಡೆ ಅಂದ್ರೆ ಇದಾಕತಿ, ಗಾವ್ ಆಕತಿ. ಬಡ ಬಡ ಇದನ್ನ ಮಾಡ್ತೇನೆ. ಮುಂದಿನ ಏನು ಕೆಲಸ ಐತೆ ನೋಡ್ತೇನೆ. ಒಂದಿಟ್ಟು ಒಲಿ ಮುಂಜಾನೆ ಒಟ್ಟು ಬೂದಿ ಗಿದಿ ತುಂಬೇ ಬಿಡ್ಲೇನೆ. ಈಗ ತುಂಬಿ ಸಾರಿಸಿ ಮಕ್ಕೊಂಬಿಟ್ರೆ ಚಿಂತ ಬಿಡ್ತದಂತ ಕೇಳ್ತಡಿ ಅತ್ತಿಯಾರ ಏನಂತಾರ. ಹುಷ್ ಯವ್ವ, ಏನು ಜಳ ಏನು ತಾನ, ಇಷ್ಟು ತಂಪನೆ ಮಾಡಿದ್ರು ಶೆಕೆ ಹೋಗೋದು ನೋಡಿ ಯವ್ವ. ನಾಳೆ ಅಮಾಸೆ ರೀ, ಹಾಗಾಗಿ ಹಿಂದಿನ ದಿವಸ ಎಲ್ಲ ಸ್ವಲ್ಪ ತಯಾರಿ ಮಾಡ್ಕೊಂಡು ಇಟ್ಕೋಬೇಕಲ್ರಿ. ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಸಜ್ಜು ಮಾಡಿ ಇಟ್ಕೊಂಡ್ರೆ ಮತ್ತು ಮುಂಜಾನೆ ಬಡ ಬಡ ಕಸ ಕಲ್ಲ ಮಾಡಿ ಮತ್ತು ಜಳಕ ಪೂಜೆ ಅಡಿಗೆ ಅಂತ ಇರ್ತೈತೆ ರೀ, ಕರ್ಗಡ್ ಮಾಡೋದು ಕಂಡಾಪಟ್ಟಿ ಹೊತ್ತಾಕತ್ ನೋಡ್ರಿ. ಹಾಗಾಗಿ ಹಿಂದಿನ ದಿವಸ ಎಷ್ಟಾಕತ್ತಷ್ಟು ಕೆಲಸ ಮುಗಿಸ್ಕೊಂಡ್ಬಿಡ್ತೇವೆ ನೋಡ್ರಿ ಹಿಂದಿನ ದಿವಸ. ಇಲ್ಲೇ ಇರಲೇ ಬಾಂಡೆ ಅಷ್ಟು ನೀರು ಬಸಿತಾವು, ಮುಂಜಾನೆ ಒಯ್ಯಾಕೆ ಬರ್ತೈತಿ. ಇಲ್ಲೇ ನೀರು ಜಲ್ಲನ ಬಸಿದ್ವು ಅಂದ್ರೆ ಮುಂಜಾನೆ ಬಡ ಬಡ ಚಟ್ಟಿ ದಬ್ಬಾಕ್ ಬಿಡಾಕ್ ಬರ್ತೈತಿ. ನೀರು ಇದಕ್ಕೆ ನೀರು ಕಾಸಾಕ ಕಟ್ಗೆ ಕೊಡ್ಡ ಅದನ್ನ ಎತ್ತಿಡ್ಬೇಕು ಅಷ್ಟು. ಮತ್ತು ತಗ ಹುಳ ಹುಪ್ಡಿವ ಇವ ಮುಂಜಾನೆ ಕತ್ತಲ್ದಾಗ ಏನು ಮತ್ತು 3 ಗಂಟೆ ಕೇಳೋದಾಕತೆ, 4ಕ್ಕೆ ಕೇಳೋದಾಕತೆ ಮುಂಜಾನೆ. ಮುಂಜಾನೆ ಕತ್ತಲ್ದಾಗ ಇದನ್ನು ಕಟ್ಟಿಗೆ ಮುರಿಯೋಕ್ಕಾಗೋದಿಲ್ಲ, ಹುಳ ಉಪ್ಪಡಿ. ಈಗೂ ಕತ್ಲಾಗೈತೆ ಬಿಡು, ಈಗ ಒಟ್ಟು ದಪ್ಪಳ ದುಪ್ಪಳ ಇರ್ತೈತಿ ಅಡ್ಡಾಡೋದು ಅದು. ನಸಕ್ನ್ಯಾಗ ಮತ್ತು 3 ಗಂಟೆಗೆ 4 ಗಂಟೆಗೆ ಎದ್ದಾಗ ಮುರ್ಕೋತ ನಿಂದ್ರಕ್ಕೆಲ್ಲ ಕತಿ ಹೊರೆದಾಗ ಹೊರೆ ಆಗೋದಿಲ್ಲ. ಹೊಸ ಮುರಿದು ಇಟ್ಕೊಂಡ್ವಿ ಅಂದ್ರೆ ಅಡುಗೆಗೆ ಗಾಂವ್ ಆಕತಿ. ಮುಂಜಾನೆ ಪಟ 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 ಮ್ಯಾಗಿಂದ ಮಾಡಿ ಜಳಕ ಮಾಡಿ ಒಬ್ರು ಪೂಜೆ ಮಾಡೋದು, ಒಬ್ರು ಅಡುಗೆ ಮಾಡೋದು, ಬಡ ಬಡ ಅಮಾಸೆ ಮುಗಿದು ಬಿಡ್ತೈತಿ. ಅಡುಗೆ ಪೂರ್ತಿ ಕಷ್ಟ ಮುಂಜಾನೆಗೆ ಮುರಿದು ಇಟ್ಕೊಂತೀನಿ. ಮತ್ತು ಸಂಜೆ ಮುಂದೆ ಚಾಗಿ ಕುಡಿದು ಮತ್ತು ಮುಂಜೆ ಮತ್ತು ನಾಡ್ದ ಮುಂಜಾನೆಗೆ ಮುರ್ಕೊಳಕ್ಕೆ ಬರ್ತೈತಿ. ಸಾಕಿಷ್ಟ ಒಂದು ದಿವ್ಸ ಮುರಿದು ಒಳಗೆ ಇಟ್ಕೊಂಡ್ಬಿಡ್ತೇನೆ. ಈಗ ಬಡ ಬಡ ಒಂದು ಸತ್ತ ಮುರಿದು ಇಟ್ಟೇನಿ, ಸಾಕು ಬಿಡು ಅಕ್ಕವನ. ಯವ್ವ ಇನ್ನೂ ಬೆಲ್ಲ ಜಜ್ಬೇಕು, ಮೆಣ್ಸಿಕಾಯಿ ತುಂಬ ತೆಗಿಬೇಕು, ಮೆಣ್ಸಿಕಾಯಿ ರುಬ್ಬಿಡ್ಬೇಕು. ಯವ್ವ ಇನ್ನೂ ಹರೆ ಜಗ್ಗೈತವ ಯವ್ವ, 11ರ ತನಕ ಕೆಲಸ ಆಕತ್ತು ಇಟ್ಟು. ಹೂವು ಹಬ್ಬ ಹುಣ್ಣಿಮೆ ಬರೋ ಸುಖಕ್ಕಲ್ ಬಿಡಿ ಹೆಣ್ಮಕ್ಳಿಗೆ. ಏಟ್ ತಿಂತೇವೆ ಏಟ್ ಮಾಡ್ತೀವಿ, ಕೆಲಸನ ಜಗ್ಗ. ಆದ್ರೆ ಮತ್ತೆ ಪದ್ಧತಿ ಬಿಡೋಕ್ಕಾಗೋದಿಲ್ಲ, ಮತ್ತೆ ಮಾಡೋದ.
ಅಕ್ಕನು ಪಾಪ ಬಾಂಡೆ ತಿಕ್ತೀನಿ ಅಂದ್ನೆ, ಬೇಡ ಬಿಡು ಅನ್ ಬೆಲ್ಲದ ಜಜ್ಜ್ ಅಂತಂದು ಪಾಪ ಬಾಂಡೆ ತಿಕ್ಕಿ ಕಟ್ಟಿಗೆ ಅದು ಮುರಿದಿಡಾಕತ್ತಾಳ. ನಾನು ಒಟ್ಟು ನಾಳೆಗೆ ಬೆಲ್ಲದ ಜಜ್ಜಿ ಇಟ್ಟು ಇದನ್ನ ಮಾಡ್ತೀನಿ. ಇದನ್ನ ಮೆಣಸಿಗೆ ತುಂಬ ತೆಗಿಬೇಕು, ತೆಗೆದು ಒಂದಿಟ್ಟು ಉಪ್ಪು ಜಾಸ್ತಿ ಆಗಿ ಕರೆದು ಇಟ್ಬಿಟ್ರೆ ಮುಂಜಾನೆ ಬಡ ಬಡ ಜಳಕ ಮಾಡಿ ಮತ್ತೆ ಒಲಿ ಹೋಗಾಕ್ ಬರ್ತದೆ, ಅಂದ್ರೆ ಅಡುಗೆ ಮಾಡಿ ಮುಗ್ಸಾಕ್ ಬರ್ತದೆ. ಮತ್ತೆ ಆಗ ಖಾರ ರುಬ್ಬ ಇದನ್ನ ಮಾಡ ಅಂತಂದ್ರೆ ಲೇಟ್ ಆಗ್ಬಿಡ್ತೈತೆ. ಮತ್ತೆ ಬದ್ನಿಕಾಯಿ ತರಿಸ್ತೀನಿ ಅಂದಿಲ್ಲ ಅಕ್ಕ, ಏನು ತಂದು ಕೊಟ್ರೇನಿಲ್ಲ, ನಾನು ಲಕ್ಷ ವಹಿಸ್ಲಿಲ್ಲ. ಕೇಳ್ತೀನಿ ತಡಿ ಬಂದ್ಲಂದ್ರೆ.
ಜಜ್ಜುತ್ತಿದ್ನಲ್ಲವ ಬೆಲ್ಲನ ಜಜ್ಜಾಕತ್ತೇನ?
ಯಾರಂತ ಮಾಡ್ತಿ ಬಿಡಕ್ಕ, ಮತ್ತೆ ಬಾಂಡೆನ ತಿಕ್ಕೊಂಬಂದಿ. ಅಕ್ಕ ಇದು ಬದ್ನಿಕಾಯಿ ತಂದು ಕೊಟ್ಟು ಹೋದ್ರೇನ ಅಕ್ಕ? ಸಂಜೆ ಮುಂದೆ ಗಿರ್ಜಕ್ಕರಿಗೆ ಹೇಳಿದ್ಲಲ್ಲ, ತಂದು ಕೊಟ್ಟು ಹೋದ್ರೇನ?
ಹೌದಲ್ವ, ತೊಳೆದು ಇಟ್ಟೇನಿ ಇದ್ರಾಗ. ಇದು ತೊಳೆದು ತಂದು ಕೊಟ್ಲ, ಆಗ ತೊಳೆದಕಿನ ಇದನ್ನ ಒಂದು ಕಾಟನ್ ಬೇಗ ಅಲ್ಲೇ ಹರಿವೇನ ಅವನು ನೀರು ಹಿಂಗ್ತಾವ ಅಂತೇಳಿ ನೋಡಿಲ್ಲ ನೀನು?
ಏ ಇಲ್ಲ ಬಿಡಕ್ಕ, ನೋಡಿಲ್ಲ ನಾನು.
ಕೊಡುವ ಕಡ್ಬಿನ ಪೂರ್ತಾಗ ಜಜ್ಜ ಇದನ್ನ ದೊಡ್ಡ ಕುಳ್ಳ ತೆಗೆದಿಟ್ಬಿಡು, ಮತ್ತೆ ಬೇಕಂದ್ರೆ ಜಜ್ಕೊಳಕ್ ಬರ್ತೈತಿ ನೀಲ.
ಜಜ್ತಿದ್ನಲ್ಲ ಅಕ್ಕ, ಬೇಡ ದಬ್ಬಿಗೆ ತುಂಬಿಡ್ಲಿ ಯಾಕಂದ್ರೆ ಜಜ್ಜಿದ್ದೆ.
ರಗಡಕತ್ತಾಳ ಅದು, ಒಂದು ಗ್ಲಾಸಿಗೆ ಎಟ್ಟು ಬೇಕೇವ ಬೆಲ್ಲ ಸಾಕಾಳ ಹಾಕತ್ತದ. ಇದನ್ನ ದೊಡ್ಡದು ಹೊಸ ಕುಳ್ಳು ತಕ್ಕೊಂಡೇನು ಮತ್ತೆ ಸಾಲಂಗಿಲ್ಲ ಅಂತ ಹೇಳಿ.
ಹ್ಞೂ ಅಕ್ಕ, ಮತ್ತೆ ಇನ್ನು ಒಂದು ಹೊಸ ಕೋಳಿ ತೆಗೆದು ಇಟ್ಕೊಂಡೆ, ಮತ್ತೆ ಇರುವಂಗಿರ್ಲಿ ಬಿಡು, ಒಟ್ಟು ಜರ್ಜರ್ ಇಟ್ಕೊಳಕ್ ಬರ್ತೈತೆ, ಹೊಳ ಮಳೆ ಹೇಳೋದು ಕುಂದ್ರದೇನಂತ ಹೇಳಿ.
ಮೆಣಸಿನ್ಕಾಯಿ ತುಂಬ ತೆಗೆದು ಬಿಡ್ತೇನೆ ತಡಿವ ನಾನು. ಬಜ್ಜಿಗೆ ಮತ್ತು ಪಲ್ಯಕ್ಕೆ ಸಾರಿಗೆ ಅದೆಲ್ಲ ಬೇಕು ನೀಲ. ಇಷ್ಟು ತೆಗ್ದೆ ನೋಡಿ ಸಾಕಾಕವಲ್ಲ ಮೆಣಸಿನ್ಕಾಯಿ.
ಅಕ್ಕ ಗಿಡ್ಗಾಯಿ ಬಿಡಕ್ಕ ಸಾಕಕ್ಕವು, ಇನ್ನೂ ಭಾಳ ಅಕ್ಕ ಉಣಕವು.
ಅವ ಇರ್ಲಿ ಬಿಡ, ಹೆಚ್ಚು ಕಮ್ಮಿ ಏನು 2 ದಿನ ತಡಿತೈತಿ. ಜಾಸ್ತಿ ಉಪ್ಪು ಹಾಕಿ ರುಬ್ಬಿಟ್ರೆ ಹೊಳ ಮಳೆ ಎಲ್ಲ ಅದ್ರಾಗ ಕೈ ಇಟ್ಕೊಂಡು ಕುಂದ್ರದು. ಇಷ್ಟು ತೆಗ್ದೆ ನೋಡಿ ಸಾಕಾಕವಲ್ಲ.
ರಗಡಕ್ಕ ಒಳಕ ಸಾಕು.
ಹಾಲು ಕಾಸಕ್ಕಿಟ್ಟು ಬೇಷ್ ಮಾಡಿದ್ ಬಿಡ, ಎಂತ ನಿದ್ದೆ ಬಂದೈತೋ ಯವ್ವ ನೀಲ. ನಡಿವ, ಮುಂಜಾನೆ ಉಳ್ಕಿದ ಕೆಲಸ ಮಾಡ್ಕೊಳ್ಳಂತ. ಇನ್ನೇನು ಕೆಲಸ ಅಣ್ಣಕ್ಕೇನು ಬಾಂಡೆ ಎಲ್ಲ ಬೆಳಗ್ಗೆ ಬಿಟ್ಟೇನಿ, ಇನ್ನೇನು ಮುಂಜಾನೆ ಕಸ ಹೊಡೆದು ಕಲ್ಲು ಒರ್ಸೋದು, ಬಡ ಬಡ ನೀರು ಕಾಸಿ ಜಳಕ ಮಾಡಿ ಬಂದು ಒಬ್ರು ನೀ ಪೂಜಾಗೆ ನಿಂತು ಬಿಡುವ, ನೀ ಪೂಜೆ ಮಾಡ. ನಾವು ಅಷ್ಟು ಕರಿಗಡಬು, ಬದ್ನಿಕಾಯಿ ಪಲ್ಯ, ಕಟ್ಟಿನ ಸಾರು, ಬಜ್ಜಿ, ಅನ್ನ ಸಾರು ಎಲ್ಲ ಮಾಡಿಬಿಡ್ತೇನೆ ನಾನು ನಾಳೆಗೆ.
ಹ್ಞೂ ಅಕ್ಕ, ಆತ ಅಕ್ಕ.
ಮತ್ತೆ ಎಲ್ಲ ದೇವ್ರ ಶುಕ್ರವಾರ ಎಲ್ಲ ಮತ್ತು ನಾಳೆ ಅಮಾಸಿ ಇತ್ತ, ನಾಳೆ ಕಾಯಿ ತರ್ಸೇನು ನೀಲ, ಜುಬ್ರು ಕಾಯಿ ಕಾಯಿ ಬದಲಿಸ್ಬೇಕು ನೋಡಿ ನಾಳೆ ಅಮಾಸಿ ಎಲ್ಲ. ಎಲಿ ಕಾಯಿ ಎಲ್ಲ ತರ್ಸಿಟ್ಟೇನು ನೋಡು.
ಹ್ಞೂ ಅಕ್ಕ, ಆತ ಅಕ್ಕ. ನಾನು ಮುಂಜಾನೆ ಇದನ್ನ ಎಲಿ ಹಾಕಿ ಎತ್ತು ಹಾಕಿ ನಕ್ಕ ಎಲಿ ಚರಿಗೆ ತಿಕ್ಕಿದ್ದಲ್ಲಕ್ಕ.
ಹಾಕಿದ್ದೀವ ಸಣ್ಣ ಆಗ್ಯಾವ ಅವು ನೋಡು. ಮತ್ತು ಕಾಯಿ ದೊಡ್ಡದೈತೆ ಜುಬ್ರು ಕಾಯಿ, ಹೊಂದಿದ್ರೆ ಬಿಡ, ಹೊಂದಿಲ್ಲ ಅಂದ್ರೆ ಇವು ವಿಳ್ಯದಲ್ಲಿ ದೊಡ್ಡವು ಹರಿದೈತೆ ನೋಡು. ಅವನ್ನ ಎರಿಸಿ ಇದನ್ನ ಇಟ್ಟು ಇದನ್ನ ಚರಗಿ ಇಟ್ಟು ಇದನ್ನ ಮಾಡ, ಎಲೆ ಹಾಕಿ ಮೂರ್ತಿಗೆ ಕಾಯಿ ಇದನ್ನ ಚಂದಾಗ ಕಟ್ಟುವ, ಅದನ್ನ ಕ್ಯಾಡ್ದರದ್ಲೆ ಚಂದಾಗ ಇದನ್ನ ಮಾಡುವ ಪೂಜೆ. ಅದು ಹೂ ಕಟ್ಟಿಟ್ಟೇನಿ ಸಂಜೆ ಮುಂದೆ, ಆಬಾಲಿ ಹೂವು ಮಲ್ಲಿಗೆ ಹೂವು ಎಲ್ಲ ಕಟ್ಟಿಟ್ಟೇನಿ ನೋಡು, ಏರಿಸಿ ಚಂದಾಗ ನಾಳೆ.
ಹ್ಞೂ ಅಕ್ಕ, ಆತ ಅಕ್ಕ.
ಅಮಾಸೆ ಹಿಂದಿನ ದಿನ ಇಷ್ಟೆಲ್ಲ ತಯಾರಿರ್ತೈತೆ ನೋಡ್ರಿ. ಬೆಲ್ಲ ಜರ್ಸ್ಕೊಳ್ಳೋದು, ಮೆಣಸಿನ್ಕಾಯಿ ತುಂಬ ತಕೊಳ್ಳೋದು, ಬಾಂಡೆ ತಿಕ್ಕೋದು, ಒಲೆನ ಬೂದಿ ತುಂಬಿಟ್ಟು ಒಂದು ಸ್ವಲ್ಪ ಅರ್ಧ ಕೆಲಸ ಮುಗಿಸ್ಕೊಂಡ್ವಿ ಅಂದ್ರೆ ಕಟ್ಟಿಗೆ ಮುರಿದಿಡೋದು, ಎಲ್ಲ ಕೆಲಸ ಇರ್ತಾವೆ ನೋಡ್ರಿ. ಒಂದು ಎರಡು ರೀ ಕೆಲಸ ಅಮಾಸೆ ಹಿಂದಿನ ದಿನ. ಇಷ್ಟ ಒಂದು ಅರ್ಧ ಕೆಲಸ ಮುಗಿಸ್ಕೋತೀವಿ. ಮುಂಜಾನೆ ಬಡ ಬಡ ಮತ್ತು ಅಮಾಸೆ ವಾರ ಏನಿರ್ತದೆ ಅದನ್ನು ಮಾಡ್ಕೋತೀವಿ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ? ಸಂಕ್ಷಿಪ್ತ ಮಾಡೇನ್ರಿ. ಮತ್ತು ನಮ್ಮ ನಾದ್ನಿ ಗಂಡನ ಮನೆ ಕಡೆದು ಹಾಕ್ರಿ ಕತೆಗಳನ್ನು ಅಂತಂದು ಹೇಳಿದ್ರಿ, ಹಾಕೇನ್ರಿ. ಸುಷ್ಮಾ ಹೊನ್ನಾಳಿ ಅನ್ನೋರು ಅವ್ರ ತಮ್ಮ ಶಶಾಂಕಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಶಶಾಂಕ್ ಅವ್ರಿ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಕತ್ತೀರಿ, ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.